ಯುವ ಸಿನಿಮಾದ ಆಕ್ಷನ್ ಪ್ಲಸ್ ಸೆಂಟಿಮೆಂಟ್ ಟ್ರೈಲರ್ನ ನೋಡಿದ್ಮೇಲೆ ನನಗೆ ಮೊದಲು ಗ್ಯಾಪ್ನ ಬಂದಿದೆ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ. ಯಾಕೆ ಅಂದರೆ ಅಲ್ಲಿ ಯೂಸ್ ಮಾಡಿರೋ ಅಪ್ಪನ ಸೆಂಟಿಮೆಂಟ್. ಮತ್ತೆ ಇನ್ನೊಂದು ಸಿನಿಮಾ ಕಾಲೇಜ್ ಕುಮಾರ, ಅಲ್ಲಿ ತೋರಿಸಿರೋ ಹೀರೋ ಕ್ಯಾರೆಕ್ಟರ್ ಮೊದಲು ಫ್ಲಾಶ್ ಆಯಿತು. ನನ್ನ ಪ್ರಕಾರ ಸಿನಿಮಾದ ಕತೆ ನಡೆಯೋದು ಮಂಗಳೂರಲ್ಲಿ. ಒಬ್ಬ ಮಿಡಲ್ ಕ್ಲಾಸ್ ಹುಡುಗನ ಮತ್ತೆ ಅವ್ರ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ನ ಕಥೆನ ಡೈರೆಕ್ಟರು ಈ ಸಿನಿಮಾದಲ್ಲಿ ವಿಮರ್ಶೆ ಮಾಡ್ತಿದ್ದಾರೆ. ಮೊದಲನೇದಾಗಿ ಹೀರೋ ಕ್ಯಾರೆಕ್ಟರ್. ಸಿನಿಮಾದಲ್ಲಿ ನಾವು ಹೀರೋನ ಎರಡು ಶೇಡ್ಸ್ನಲ್ಲಿ ನೋಡ್ಬೋದು. ಒಂದು ಯಾರಿಗೂ ಕೇರ್ ಮಾಡದೆ ಒಂದು ಲೆಕ್ಕಕ್ಕೆ ಗ್ಯಾಂಗ್ಸ್ಟರ್ ಆಗಿರೋ ಪಾತ್ರ, ಇನ್ನೊಂದು ಡೆಲಿವರಿ ಬಾಯ್ ಆಗಿ ಮಿಡಲ್ ಕ್ಲಾಸ್ ಜೀವನನ ಅರ್ಥ ಮಾಡ್ಕೊಳ್ಳೋ ಒಬ್ಬ ಮಗನ ಕ್ಯಾರೆಕ್ಟರ್. ಇನ್ನು ಟ್ರೈಲರ್ ನೋಡಿದ್ಮೇಲೆ ಹುಟ್ಕೊಂಡಿದ್ದ ಪ್ರಶ್ನೆಗಳೇನಂದ್ರೆ, ಯುವ ಹಾಸ್ಟೆಲ್ ಸ್ಟೂಡೆಂಟ್ ಆಗಿ ಇದ್ಕೊಂಡು ಯಾಕೆ ಒಂದು ದೊಡ್ಡ ಸಮಸ್ಯೆಗೆ ಸಿಕ್ಕಾಕೊಳ್ತಾನೆ, ಅದು ಒಬ್ಬನೇ, ಯಾರೋ ಲೋಕಲ್ ಡಾನ್ ಕೆಣ್ಕೋಕೆ ಕಾರಣ ಏನು, ಅಪ್ಪ ಮಗನ ನಡುವೆ ಯಾಕೆ ಈ ಥರ ಗಂಭೀರವಾಗಿ ಜಗಳ ನಡೀತಿದೆ, ಕಿಶೋರ್ ಅವರು ಹೇಳ್ತಿರೋದು ಯುವನ್ ಬಗ್ಗೆನಾ, ಯಾವ ಕಾರಣಕ್ಕೆ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾರೆ, ಕೆಲಸ ಮಾಡಿ ಒಂದು ದೊಡ್ಡ ಸೈನ್ಯನೇ ಕಟ್ತಾರೆ, ಅದು ಏನನ್ನ ಸಾಧಿಸೋಕೆ? I am sure ಈ ಫೈಟ್ ಸೀಕ್ವೆನ್ಸ್ ಸಕ್ಕತ್ತಾಗಿರುತ್ತೆ, ಅದು ಥಿಯೇಟರ್ನಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಕ್ಲೈಮ್ಯಾಕ್ಸಲ್ಲಿ ತೋರಿಸಿರೋ ಫೋಟೋ ಯಾರ್ದು? ಇನ್ನೂ ಜಾಸ್ತಿ ಪ್ರಶ್ನೆಗಳಿವೆ, ಸದ್ಯಕ್ಕೆ ಇಷ್ಟು ದೊಡ್ಡ ಸಾಕು ಅನ್ಕೊಂತೀನಿ ಥಿಯೇಟರ್ನಲ್ಲೇ ನೋಡೋಕೆ. ಆ್ಯಂಡ್ I think ಆರಿಸ್ಕೊಂಡಿರೋ middle class family drama ಆಡಿಯನ್ಸ್ಗೆ ತುಂಬ ಇಷ್ಟ ಆಗುತ್ತೆ. Specially college plus delivery boy concept ಯೂತ್ಸ್ಗೆಲ್ಲ ಜಾಸ್ತಿ ಹಾರ್ಟ್ ಟಚ್ ಮಾಡುತ್ತೆ ಅಂತ ಟ್ರೈಲರ್ ನೋಡಿದ್ಮೇಲೆ ನನಗೆ ನಂಬಿಕೆ ಬಂತು. ನಾನಂತೂ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಸಿನಿಮಾನ ಥಿಯೇಟರ್ನಲ್ಲೇ ಹೋಗಿ ನೋಡ್ತೀನಿ. ಸಿನಿಮಾನ ನೋಡಾದ್ಮೇಲೆ ಮತ್ತೆ ರಿವ್ಯೂ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ರಿವ್ಯೂ ಮಿಸ್ ಮಾಡಬಾರ್ದು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. Thank you so much.